Hey guys, welcome back to my professional makeup class. Last ವಿಡಿಯೋದಲ್ಲಿ ನಾನು contour ಅಂದ್ರೇನು, contour ಯಾಕೆ ಮಾಡಬೇಕು, contour ಹೇಗೆ ಮಾಡೋದು ಅನ್ನೋದನ್ನೆಲ್ಲ ತಿಳಿಸಿದೆ. ಬೇಸಿಕಲಿ ಯಾವ್ಯಾವ ಫೇಸ್ ಶೇಪ್ಗೆ ನಾವು ಯಾವ ರೀತಿ ಕಾಂಟೂರಿಂಗ್ ಮಾಡಬೇಕು ಅಂತೆಲ್ಲ ತುಂಬ ಡೀಟೇಲ್ ಆಗಿ ತಿಳಿಸಿದೆ. ಸೊ ಈ ವಿಡಿಯೋದಲ್ಲಿ Bronzer ಅಂದ್ರೇನು, Bronzer ಯಾಕೆ ಮಾಡಬೇಕು, ಹೇಗೆ ಮಾಡೋದು ಆ್ಯಂಡ್ contour ಮತ್ತು ಈ Bronzer ಎರಡಕ್ಕೂ ಇರುವಂತಹ ಡಿಫ್ರೆನ್ಸ್ ಏನು ಎಲ್ಲದನ್ನು ನೀಟಾಗಿ ನೋಡೋಣ. Okay, let's start the video guys. Last ವಿಡಿಯೋದಲ್ಲಿ ನಾನು ಯಾವ ಯಾವ ಫೇಸ್ ಶೇಪ್ಗೆ ನಾವು ಯಾವ ರೀತಿ ಕಾಂಟೂರಿಂಗ್ ಮಾಡಬೇಕು ಅಂತೆಲ್ಲ ಡೀಟೇಲ್ ಆಗಿ ತಿಳಿಸಿದ್ದೀನಿ. ಇದರಲ್ಲಿ ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ಮೊದಲು ಹೋಗಿ ಆ ವಿಡಿಯೋ ವಾಚ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಲಿಂಕ್ ಕೊಟ್ಟಿರ್ತೀನಿ, ಅದರ ಮೂಲಕ ನೀವು ಆ ವಿಡಿಯೋ ನೋಡಿಕೊಂಡು ನಂತರ ಇದನ್ನು ಕಂಟಿನ್ಯೂ ಮಾಡೋದ್ರಿಂದ ಈ ವಿಡಿಯೋ ನಿಮಗೆ ಇನ್ನೂ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಓಕೆನಾ? ನಾವು ಈ contour ಮತ್ತೆ ಈ Bronzer ಇದೆರಡರ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನಾವು ಕಾಂಟೂರ್ನ ಎಲ್ಲಿ ಅಪ್ಲೈ ಮಾಡ್ತೀವಿ ಆ್ಯಂಡ್ ಬ್ರಾನ್ಸರ್ನ ಎಲ್ಲಿ ಅಪ್ಲೈ ಮಾಡ್ತೀವಿ ಅಂತ ಫಸ್ಟ್ ತಿಳ್ಕೊಳ್ಳೋಣ. ನಮ್ಮ contour ಏನಿದೆ ಗಾಯ್ಸ್, ಅದನ್ನ ನಾವು ಶಾಡೋ ರೀತಿನಲ್ಲಿ ಯೂಸ್ ಮಾಡ್ತೀವಲ್ಲ, ಹಾಗಾಗಿ ನಾವು ನಮ್ಮ ಫೇಸ್ನ ಲೋವರ್ ಪಾಯಿಂಟ್ಸ್ಗೆ ಈ ಕಾಂಟೂರ್ನ ಯೂಸ್ ಮಾಡ್ತೀವಿ. ಎಲ್ಲೆಲ್ಲ ಯೂಸ್ ಮಾಡ್ತೀವಿ ಹೇಳಿ? contour ಮೂಗು, ಬ್ರಿಡ್ಜ್ ಆಫ್ the nose ಅಂತೀವಿ, ಇದರ ಸೈಡ್ಸ್ಗೆ ನಾವು contour apply ಮಾಡ್ತೀವಿ. ಆ್ಯಂಡ್ ನಮ್ಮ ಇದನ್ನ ಚೀಕ್ ಬೋನ್ ಅಂತಾರೆ. ಚೀಕ್ ಬೋನು ಇಲ್ಲಿ ಎರಡು ಗಟ್ಟಿಯಾಗಿ ಕಾಣಿಸುತ್ತೆ, ಸೊ ಇದು ಚೀಕ್ ಬೋನ್. ಸೊ ಇದರ ಕೆಳಗೆ ನಾವು ಕಾಂಟೂರಿಂಗ್ ಮಾಡ್ತೀವಿ. ಆ್ಯಂಡ್ ಜಾ ಲೈನ್ ಇದೆಯಲ್ಲ, ಅದ್ರ ಕೆಳಗೆ ಭಾಗಕ್ಕೆ ನಾವು ಕಾಂಟೂರಿಂಗ್ ಮಾಡ್ತೀವಿ. ಈ Bronzer ಅದಕ್ಕೆ ಅಪೋಸಿಟ್, ನಾವು ನಮ್ಮ ಫೇಸ್ನ ಹೈ ಪಾಯಿಂಟ್ಸ್ಗೆ ಈ ಬ್ರಾನ್ಸರ್ನ ಅಪ್ಲೈ ಮಾಡ್ತೀವಿ. ನಾವು ಚೀಕ್ ಬೋನ್ಸ್ಗೆ Bronzer ಅಪ್ಲೈ ಮಾಡ್ತೀವಿ. ಇಲ್ಲಿ ಎರಡು ಗಟ್ಟಿ ಕಾಣಿಸುತ್ತಲ್ಲ ಬೋನ್ಸ್, ಸೊ ಇದನ್ನ ನಾವು ಚೀಕ್ ಬೋನ್ಸ್ ಅಂತೀವಿ. ಸೊ ಇದ್ರ ಮೇಲೆಗೆ ಬ್ರಾನ್ಸಿಂಗ್ ಮಾಡ್ತೀವಿ ಆ್ಯಂಡ್ ಫಾರ್ಹೆಡ್ಗೆ ಒಂದು ಸ್ವಲ್ಪ ಸ್ವಲ್ಪ ಬ್ರಾನ್ಸಿಂಗ್ ಮಾಡ್ತೀವಿ ಆ್ಯಂಡ್ ನೋಸ್ ಮೇಲೆ ಸ್ವಲ್ಪ ಸ್ವಲ್ಪ ಬ್ರಾನ್ಸಿಂಗ್ ಮಾಡ್ತೀವಿ. ಸೊ ಹಾಗಾಗಿ ನಾವು ಈ ಕಾಂಟೋರ್ನ ನಾವು ನಮ್ಮ ಫೇಸ್ನ ಲೋವರ್ ಪಾಯಿಂಟ್ಸ್ಗೆ ಅಪ್ಲೈ ಮಾಡ್ತೀವಿ ಆ್ಯಂಡ್ ಈ ಬ್ರಾನ್ಸರ್ನ ನಮ್ಮ ಫೇಸ್ನ ಹೈ ಪಾಯಿಂಟ್ಸ್ಗೆ ಹೈಲೈಟ್ ಆಗಿ ಕಾಣೋದಕ್ಕೆ ಅಂತ ಅಪ್ಲೈ ಮಾಡ್ತೀವಿ. Okay, clear? ಇವಾಗ ನಾವು ಈ contour ಮತ್ತೆ ಈ Bronzer ಇದೆರಡಕ್ಕೂ ಇರುವಂತಹ ಡಿಫ್ರೆನ್ಸ್ ತಿಳ್ಕೊಳ್ಳೋಣ. ಸೊ ನಾನು ನೀಟಾಗಿ ನಿಮಗೆ ಬೋರ್ಡಲ್ಲಿ ಬರೆದು ಎರಡಕ್ಕೂ ಏನೇನು ಡಿಫ್ರೆನ್ಸ್ ಇದೆ ಅಂತ ತೋರಿಸ್ತೀನಿ. ಗೈಸ್, ಇದರಲ್ಲಿ ನಾನು contour ಮತ್ತೆ Bronzer ಇದೆರಡಕ್ಕೂ ಇರುವಂತಹ ಡಿಫ್ರೆನ್ಸ್ ಬಗ್ಗೆ ಎಲ್ಲ ಕ್ಲಿಯರ್ ಆಗಿ ಬರ್ದಿದ್ದೀನಿ. ಆಲ್ರೆಡಿ ನಾನು ಇದರಲ್ಲಿ ಇದರ ಫಸ್ಟ್ ಪಾಯಿಂಟ್ಸ್ನ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನಾವು ಕಾಂಟೂರ್ನ ನಮ್ಮ ಫೇಸ್ನ ಲೋವರ್ ಪಾಯಿಂಟ್ಸ್ಗೆ ಅಪ್ಲೈ ಮಾಡ್ತೀವಿ, ನಮ್ಮ ಚೀಕ್ ಬೋನ್ನ ಕೆಳಗಡೆ, ಜಾ ಲೈನ್ನ ಕೆಳಗಡೆ ಆ್ಯಂಡ್ ಇಲ್ಲಿ ಹೇರ್ ಲೈನ್ಸ್ ಅಲ್ಲೆಲ್ಲ ಕಾಂಟೂರಿಂಗ್ ಮಾಡ್ತೀವಿ. ಆ್ಯಂಡ್ ಈ Bronzer ಏನಿದೆ ಇದನ್ನ ನಮ್ಮ ಫೇಸ್ನ ಹೈಯರ್ ಪಾಯಿಂಟ್ಸ್ಗೆ, ಅಂದರೆ ನಮ್ಮ ಚೀಕ್ ಬೋನ್ಸ್ನ ಮೇಲ್ಗಡೆ ಆ್ಯಂಡ್ ಫೋರ್ಹೆಡ್ನ ಮೇಲ್ಗಡೆ ಎಲ್ಲ ಸ್ವಲ್ಪ ಅಪ್ಲೈ ಮಾಡ್ತೀವಿ ಅಂತ. ಆ್ಯಂಡ್ ಇದರಲ್ಲಿ ಸೆಕೆಂಡ್ ಪಾಯಿಂಟ್ ಬಂದು contour ನಾವು ಏನಕ್ಕೆ ಯೂಸ್ ಮಾಡ್ತೀವಿ ಹೇಳಿ? ಶಾಡೋಸ್ ಕ್ರಿಯೇಟ್ ಮಾಡೋದಕ್ಕೆ ಯೂಸ್ ಮಾಡ್ತೀವಲ್ಲ. ಸೊ ಶಾಡೋಸ್ ಯಾವ ಕಲರಲ್ಲಿ ಇರುತ್ತೆ? ಗ್ರೇ. ಹಾಗಾಗಿ ಈ ಕಾಂಟೂರ್ನ ಅಂಡರ್ ಟೋನ್ ಬಂದು ಗ್ರೇ ಕಲರ್ ಅಲ್ಲಿ ಇರುತ್ತೆ. ಅಂಡ್ ಈ Bronzer ನಮಗೆ ಆರೆಂಜ್ ಅಂಡರ್ ಟೋನ್ ಅಲ್ಲಿ ಸಿಗುತ್ತೆ. ಸೊ ಇದರ ಕಾಂಟೂರ್ನ ಕಲರ್ ಯಾವುದು? ಗ್ರೇ. ಅಂಡ್ ಬ್ರಾನ್ಸರ್ನ ಕಲರ್ ಬಂದು ಆರೆಂಜ್ ಕಲರ್. ಆರೆಂಜ್ ಯಾವ ಕ್ಯಾಟಗರಿಯಲ್ಲಿ ಬರುತ್ತೆ ಹೇಳಿ? ನಾನು ಕಲರ್ ವೀಲ್ ಬಗ್ಗೆ ಹೇಳುವಾಗ ನಿಮಗೆ ವಾರ್ಮ್ ಕಲರ್ಸ್ ಅಂತ ಹೇಳಿದ್ದೆ. ಸೊ ಆರೆಂಜ್, ರೆಡ್, ಯೆಲ್ಲೋ ಎಲ್ಲ ವಾರ್ಮ್ ಕಲರ್ಸ್ ಅಲ್ಲಿ ಬರೋದು. ಆರೆಂಜ್ ನಮ್ಮ ಫೇಸ್ಗೆ ವಾರ್ಮ್ ತನ ಆಡ್ ಮಾಡುತ್ತೆ. ಹಾಗಾಗಿ ನಾವು ಈ ಆರೆಂಜ್ ನ ಹೊರಗಡೆ ಸುತ್ತಾಡೋದಕ್ಕೆ ಅಥವಾ ಬೀಚ್ಗೆಲ್ಲ ಹೋದಾಗ ಈ Bronzer ನ ಅಪ್ಲೈ ಮಾಡ್ಕೊಂಡು ಹೋಗ್ಬೇಕು. ಸೊ ಸನ್ ಎಲ್ಲ ನಮ್ಮ ಫೇಸ್ಗೆ ಬಿದ್ದು ರಿಫ್ಲೆಕ್ಟ್ ಆದಾಗ ಒಂಥರ ಶೈನಿಂಗ್ ಶೈನಿಂಗ್ ಒಂಥರ ಎದ್ದು ಕಾಣಿಸುತ್ತೆ. ಹಾಗಾಗಿ ಈ Bronzer ನಮಗೆ ಆರೆಂಜ್ ಅಂಡರ್ ಟೋನ್ ಅಲ್ಲಿ ಸಿಗುತ್ತೆ ಗೈಸ್. ನೆಕ್ಸ್ಟ್ ಪಾಯಿಂಟ್ ಬಂದು ಥರ್ಡ್ ಪಾಯಿಂಟ್, ನಮಗೆ ಈ contour mat finish ಅಲ್ಲಿ ಸಿಗುತ್ತೆ. ಇದಕ್ಕೆ ಯಾವುದೇ ಶೈನಿಂಗ್ ಇರೋದಿಲ್ಲ, ಜಸ್ಟ್ ಮ್ಯಾಟ್ ಲುಕ್ ಇರುತ್ತೆ.
ಬಟ್ ಈ ಬ್ರಾನ್ಸರ್ ಏನಿದೆ, ಇದರಲ್ಲಿ ಒಂದು ಸ್ವಲ್ಪ ಶಿಮ್ಮರ್ ಇರುತ್ತೆ, ಶೈನಿಂಗ್ ಶೈನಿಂಗ್ ಇರುತ್ತೆ. ಸೊ ಇದು ನಮ್ಮ ಫೇಸ್ಗೆ ಗ್ಲೋ ಕೊಡುತ್ತೆ, ಗ್ಲೋ ಆ್ಯಡ್ ಮಾಡುತ್ತೆ. ಓಕೆ, ಫೋರ್ತ್ ಪಾಯಿಂಟ್ ಬಂದು, ಇದು ಆಲ್ರೆಡಿ ಹೇಳ್ದಾಗೆ ನಮ್ಮ ಕಾಂಟೋರ್ ಏನಿದೆ ಇದು ಶ್ಯಾಡೋನ ಕ್ರಿಯೇಟ್ ಮಾಡೋದಕ್ಕೆ ನಾವು ಯೂಸ್ ಮಾಡ್ತೀವಿ. ಆ್ಯಂಡ್ ಈ ಬ್ರಾನ್ಸರ್ನ ನಾವು ವಾರ್ಮ್ತ್ನ ಆ್ಯಡ್ ಮಾಡೋದಕ್ಕೆ ಅಂತ ಹೇಳಿ ಈ ಬ್ರಾನ್ಸರ್ನ ಯೂಸ್ ಮಾಡ್ತೀವಿ. ನಾವು ಈ ಕಾಂಟೂರಿಂಗ್ನ ಯಾವ ರೀತಿ ಒಕೇಶನ್ಸ್ಗೆ ಮಾಡ್ಕೋಬೇಕು ಆ್ಯಂಡ್ ಈ ಬ್ರಾನ್ಸಿಂಗ್ನ ಯಾವ ರೀತಿ ಒಕೇಶನ್ಸ್ಗೆ ಮಾಡ್ಕೋಬೇಕು ಅಂತ ಕೇಳೋದಾದ್ರೆ, ಕಾಂಟೂರ್ ನಾವು ಯಾವುದಾದ್ರೂ ಇನ್ಸೈಡ್ ಹಾಲ್ನಲ್ಲಿ ನಡೆಯುವಂಥ ಫಂಕ್ಷನ್, ಮದುವೆ ಆಗಿರ್ಬೋದು, ಯಾವುದಾದ್ರೂ ಒಂದು ಪಾರ್ಟಿಗೆ ಇನ್ವೈಟ್ ಮಾಡಿದ್ದಾರೆ ಅನ್ನುವಾಗ, ಅವಾಗೆಲ್ಲ ನಮಗೆ ನಮ್ಮ ಫೇಸ್ ತುಂಬ ಒವೆಲ್ ಶೇಪಲ್ಲಿ ತುಂಬ ಶಾರ್ಪ್ ಆಗಿ ಕಾಣಿಸ್ಬೇಕಾಗುತ್ತೆ. ಅಂತ ಸಂದರ್ಭದಲ್ಲಿ ನಮಗೆ ಗ್ಲಾಮ್ ಲುಕ್ ಬೇಕಾಗಿರುತ್ತೆ. ಅವಾಗೆಲ್ಲ ನಾವು ಕಾಂಟೂರಿಂಗ್ನ ಯೂಸ್ ಮಾಡ್ಕೋಬಹುದು. ಬ್ರಾನ್ಸರ್ನ ನಾವು ಔಟ್ ಸೈಡ್ ಎಲ್ಲಾದ್ರೂ ಸುತ್ತಕ್ಕೆ ಹೋಗ್ತಾ ಇದೀವಿ, ಬೀಚ್ ಸೈಡಿಗೆ ಸುತ್ತಕ್ಕೆ ಹೋಗ್ತಾ ಇದೀವಿ, ಸನ್ಲೈಟ್ ಬೀಳುವಂತಹ, ಸನ್ ಕಿಸ್ ಮಾಡುವಂಥ ಜಾಗಕ್ಕೆಲ್ಲ ಹೋಗ್ತಾ ಇದೀವಿ. ಸೊ ಸನ್ ರಿಫ್ಲೆಕ್ಟ್ ಆದಾಗ ಈ ಬ್ರಾನ್ಸರ್ ತುಂಬಾನೇ ಶೈನಿಂಗ್ ಶೈನಿಂಗ್ ಆಗಿ ಗ್ಲೋ ಆ್ಯಡ್ ಮಾಡುತ್ತೆ. ಹಾಗಾಗಿ ನಾವು ಔಟ್ ಸೈಡ್ ಎಲ್ಲ ಹೋಗುವಾಗ ಈ ಬ್ರಾನ್ಸರ್ನ ಯೂಸ್ ಮಾಡಬೇಕು. ಅಂಡ್ ಇನ್ಸೈಡ್ ಎಲ್ಲ ಪಾರ್ಟೀಸ್ ಎಲ್ಲ ಇದ್ದಾಗ ನಾವು ಕಾಂಟೋರಿಂಗ್ನ ಯೂಸ್ ಮಾಡಬೇಕಾಗುತ್ತೆ. ಗೈಸ್, ಇದರಲ್ಲಿ ನಾನು ಕೊನೆಯದು ಫಿಫ್ತ್ ಪಾಯಿಂಟ್ನ ಆ್ಯಡ್ ಮಾಡಿದ್ದೀನಿ. ಇದು very very important point guys. ನಾವು ಕಾಂಟೋರ್ಗೆ ಯಾವಾಗ್ಲೂ ನಮ್ಮ ಫೌಂಡೇಶನ್ ಶೇಡ್ಗಿಂತ ಎರಡು ಶೇಡ್ ಡಾರ್ಕರ್ ಶೇಡ್ನ ನಾವು ಕಾಂಟೋರ್ ಆಗಿ ಯೂಸ್ ಮಾಡಬೇಕಾಗತ್ತೆ. ಬಟ್ ಈ ಬ್ರಾನ್ಸರ್ಗೆ ಬರುವಾಗ ನಾವು ನಮ್ಮ ಕಾಂಟೂರ್ಗಿಂತ ಒಂದು ಶೇಡ್ ಲೈಟ್ ಶೇಡ್ನ ನಾವು ಬ್ರಾನ್ಸಿಂಗ್ಗೆ ಯೂಸ್ ಮಾಡಬೇಕಾಗತ್ತೆ. Because ಎರಡು ಶೇಡ್ ಸೇಮ್ ಸೇಮ್ ಆದರೆ ಬ್ರಾನ್ಸಿಂಗ್ ಇಲ್ಲಿ ಮಾಡ್ತೀವಿ, ಕಾಂಟೂರ್ ಇಲ್ಲಿ ಸೇಮ್ ಸೇಮ್ ಆದರೆ ನಮಗೆ ಅದು ಡಿಫ್ರೆನ್ಸೇ ಗೊತ್ತಾಗಲ್ಲ. ಸೊ ನಾವು ಲೈಟ್ ಶೇಡನ್ನ ಬ್ರಾನ್ಸಿಂಗ್ಗೆ ಯೂಸ್ ಮಾಡ್ತೀವಿ, ಅದಕ್ಕಿಂತ ಒಂದು ಸ್ವಲ್ಪ ಡಾರ್ಕ್ ಆಗಿರೋದನ್ನ ಅದರದ್ದು ಶಾಡೋ ಆಗಿ ಯೂಸ್ ಮಾಡ್ತೀವಿ. ಓಕೆ, ಈ ಕಾಂಟೂರ್ ಮಾಡೋದಕ್ಕೆ ನಾವು ನಮ್ಮ ಶೇಡ್ಗಿಂತ ಟೂ ಶೇಡ್ ಡಾರ್ಕರ್ ಯೂಸ್ ಮಾಡಬೇಕು ಅಂತ ಹೇಳಿದೆ. ಸೊ ಡಾರ್ಕರ್ ಆಗಿರುವಂತಹ ಕನ್ಸೀಲರ್ ಕೂಡ ಯೂಸ್ ಮಾಡ್ಬೋದು ಅಥವಾ ಫೌಂಡೇಶನ್ ಕೂಡ ಯೂಸ್ ಮಾಡ್ಬೋದು. ಬಟ್ ಈ ಬ್ರಾನ್ಸರ್ ಅಲ್ಲಿ ನಮಗೆ ಪ್ರಾಪರ್ ಬ್ರಾನ್ಸರ್ನೇ ತಗೊಂಡು ಯೂಸ್ ಮಾಡಬೇಕಾಗುತ್ತೆ. ಕನ್ಸೀಲರ್ ಆ ಥರದ್ದೆಲ್ಲ ಬೇರೆ ಅದಕ್ಕೆ ಇನ್ಸ್ಟೆಡ್ ಆಗಿ ಬೇರೆ ಯೂಸ್ ಮಾಡೋದಕ್ಕೆ ಬರೋದಿಲ್ಲ. ಸೊ ಪ್ರಾಪರ್ ನಾವು ಬ್ರಾನ್ಸರ್ನೇ ಪರ್ಚೇಸ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಬಟ್ ಇದ್ರಲ್ಲಿ ಮಾತ್ರ ಟೂ ಶೇಡ್ ಡಾರ್ಕ್ ಇರುವಂತಹ ಕನ್ಸೀಲರ್ ಅಥವಾ ಫೌಂಡೇಶನ್ನ ನಾವು ಯೂಸ್ ಮಾಡ್ಕೋಬಹುದು. ನೆಕ್ಸ್ಟ್ ನಾವು ಕಾಂಟೋರಿಂಗ್ಗೆ ಯಾವ ಕಲರ್ ಯೂಸ್ ಮಾಡ್ತೀವಿ ಅಂಡ್ ಬ್ರಾನ್ಸಿಂಗ್ಗೆ ಯಾವ ಕಲರ್ ಯೂಸ್ ಮಾಡ್ತೀವಿ ಅಂತ ನೋಡೋಣ. ಬೇಸಿಕಲಿ ಏನ್ ಯೂಸ್ ಮಾಡ್ತೀವಿ ಅಂತ ನೋಡೋಣ ಇದೆರಡಕ್ಕೂ. ಗೈಸ್, ಇದರಲ್ಲಿ ಕಲರ್ಸ್ ನೀವು ಯಾವ ರೀತಿ ಚೂಸ್ ಮಾಡಬೇಕು ಅಂತ ನಾನು ಇಲ್ಲಿ ಒಂದು ಸ್ವಲ್ಪ ಸ್ವಾಚ್ ಮಾಡಿ ನಿಮಗೆ ಕಾಂಟೋರ್ ತೋರಿಸ್ತೀನಿ. ನಾವು ಕಾಂಟೋರ್ ಮಾಡೋದಕ್ಕೆ ಸಿ ಇದರಲ್ಲಿ ನನ್ನ ಜೊತೆ ಎಲೆ ಪ್ರೋಗಲ್ ಅವ್ರದ್ದು ಟೋಸ್ಟ್ ಶೇಡ್ ಇದೆ. ಸೊ ಇಲ್ಲಿ ಸ್ವ್ಯಾಚ್ ಮಾಡ್ಕೊಳ್ತೀನಿ ನಾನು ನೋಡಿ. ಸಿ, ಈ ಥರ ಬ್ಲೆಂಡ್ ಮಾಡಿಕೊಂಡ್ರೆ ನಮಗೆ ಇದು ತುಂಬ ಡಾರ್ಕ್ ಕಾಣಿಸಲ್ಲ ಗೈಸಿ, ಜಸ್ಟ್ ಒಂದು ಶಾಡೋ ಥರ ಕಾಣ್ತಾ ಇದೆ ಅಷ್ಟೇ. ತುಂಬ ಡಾರ್ಕ್ ಯೂಸ್ ಮಾಡಂಗಿಲ್ಲ, ಜಸ್ಟ್ ಈ ಥರ ತುಂಬ ಲೈಟ್ ಶೇಡ್ನ ನಾವು ಬ್ರೌನಲ್ಲಿ contour ರೀತಿನಲ್ಲಿ ಯೂಸ್ ಮಾಡಬೇಕಾಗುತ್ತೆ. ಸಿ, ತುಂಬಾ ಡಾರ್ಕ್ ಇರುವಂತಹ ಫೌಂಡೇಶನ್ನ, ಕನ್ಸೀಲರ್ನ ಎಲ್ಲ ನಾವು ಶ್ಯಾಡೋ ತರ ಕಾಂಟೂರಿಂಗ್ ಆಗಿ ಯೂಸ್ ಮಾಡಂಗಿಲ್ಲ, ಅದು ಅದೇ ಎದ್ದು ಕಾಣುತ್ತೆ ನಮಗೆ. ಈ ಕಾಂಟೂರ್ ಮಾಡುವಾಗ ಯಾವಾಗ್ಲೂ ಕೂಡ ಈ ತರ ಲೈಟ್ ಆಗಿರ್ಬೇಕು, ಒಂಥರ ಸೆಟಲ್ಡ್ ಆಗಿ ಕಾಣಬೇಕು ನಮಗೆ. ಅದು ಜಸ್ಟ್ ಒಂದು ಶ್ಯಾಡೋ ಥರನೇ ಕಾಣಿಸ್ಬೇಕು, ಬೇರೆಯವ್ರನ್ನ ಎದುರಿಸೋ ಥರ ಇರಬಾರ್ದು. ಸೊ ತುಂಬಾ ಲೈಟ್ ಆಗಿ ಇರಬೇಕಾಗತ್ತೆ ಇದರ ಶೇಡ್. ನಿಮ್ಮ ಫೌಂಡೇಶನ್ ಶೇಡ್ಗಿಂತ 2 ಶೇಡ್ ಡಾರ್ಕರ್ ಶೇಡ್ನ ನೀವು ಕಾಂಟೂರಿಂಗ್ ಆಗಿ ಯೂಸ್ ಮಾಡಬೇಕಾಗತ್ತೆ. ಇನ್ಸ್ಟೆಡ್ ನೀವು 2 ಶೇಡ್ ಡಾರ್ಕರ್ ಕನ್ಸೀಲರ್ನ ಯೂಸ್ ಮಾಡ್ಬೋದು, ಅಥವಾ ಫೌಂಡೇಶನ್, ನಿಮ್ಮ ಫೌಂಡೇಶನ್ಗಿಂತ 2 ಶೇಡ್ ಡಾರ್ಕ್ ಇರುವಂಥ ಫೌಂಡೇಶನ್ನ ಕೂಡ ನೀವು ಕಾಂಟೂರಿಂಗ್ ಆಗಿ ಯೂಸ್ ಮಾಡಬಹುದು. ಅಥವಾ ನಿಮಗೇನಾದರೂ ಕನ್ಸೀಲರ್ ಅಥವಾ ಫೌಂಡೇಶನ್ ಯೂಸ್ ಮಾಡೋದ್ರಿಂದ ಕನ್ಫ್ಯೂಸ್ ಆಗುತ್ತೆ ಅಂತ ಇದ್ರೆ ಡೈರೆಕ್ಟ್ ಆಗಿ ನಾವು ಸ್ಟಿಕ್ ಫಾರ್ಮ್ ಅಲ್ಲಿ ನಮಗೆ ಕಾಂಟೂರ್ ಸ್ಟಿಕ್ ಸಿಗುತ್ತೆ, ಅಥವಾ ಪೌಡರ್ ಫಾರ್ಮ್ ಅಲ್ಲಿ ಕೂಡ ಕಾಂಟೂರ್ ಸಿಗುತ್ತೆ. ಡೈರೆಕ್ಟ್ಲಿ ಅದನ್ನ ಕೂಡ ಪರ್ಚೇಸ್ ಮಾಡ್ಬಿಟ್ಟು ಯೂಸ್ ಮಾಡಬೇಕು. But the main thing is ನಿಮ್ಮ ಫೌಂಡೇಶನ್ ಶೇಡ್ಗಿಂತ 2 shade darker shade contouring use ಮಾಡಬೇಕಾಗುತ್ತೆ. ಅವರು ಅಫೋರ್ಡಬಲ್ ರೇಂಜಲ್ಲಿ ಬೇಕು ಅಂದ್ರೆ ವೆಟ್ ಅಂಡ್ ವೈಲ್ಡ್ ಅವ್ರದ್ದು ಈ ತರ ಕಾಂಟೂರ್ ಸ್ಟಿಕ್ ಬರುತ್ತೆ. ಸೊ ಇದನ್ನ ಕೂಡ ಯೂಸ್ ಮಾಡ್ಕೋಬಹುದು. ಸಿ, ಗ್ರೇ ಕಲರ್ ಅಲ್ಲಿ ಇದೆ, ಇದನ್ನ ಕೂಡ ಯೂಸ್ ಮಾಡ್ಕೋಬಹುದು. ಅಥವಾ ವೆಟ್ ಅಂಡ್ ವೈಲ್ಡ್ ಅವ್ರದ್ದೇನೆ ಈ ತರ ಕಾಂಟೂರ್ ಪೌಡರ್ ರೀತಿನಲ್ಲಿ ಕಾಂಟೂರಿಂಗ್ ಬರುತ್ತೆ. ಸೊ ಇದನ್ನ ಕೂಡ ಯೂಸ್ ಮಾಡ್ಕೋಬಹುದು. ಈ ಕಡೆದಲ್ಲಿ ಪೌಡರ್ ಇದೆ ಅಂಡ್ ಈ ಕಡೆದ್ರಲ್ಲಿ ಮೀಡಿಯಂ ಸ್ಕಿನ್ ಟೋನ್ ಅವರಿಗೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುವಂತಹ ಕಾಂಟೂರ್ ಇದೆ. ಸೊ ಇದನ್ನ ಕೂಡ ಯೂಸ್ ಮಾಡ್ಬೋದು. ಇವ್ರದ್ದೇ ಇನ್ನೊಂದೆರಡು ಶೇಡ್ ಬರುತ್ತೆ, ಓಕ್ಸಾನಿಯೋ ಅಂತ ಬರುತ್ತೆ. ಸೊ ಅದನ್ನ ನೀವು ಕಾಂಟೂರಿಂಗ್ ಆಗಿ ಯೂಸ್ ಮಾಡ್ಬೋದು. ಅದರಲ್ಲಿ ಇನ್ನೊಂದು ಕಾಲ್ಮಿ ಮೆಪಲ್ ಅಂತ ಬರುತ್ತೆ, ಅದನ್ನ ನೀವು ಬ್ರಾನ್ಸರ್ ಆಗಿ ಯೂಸ್ ಮಾಡ್ಬೋದು. ಅದು ಅದರ ಓಕ್ಸಾನಿಯೋಗಿಂತ ಒಂದು ಸ್ವಲ್ಪ ಲೈಟ್ ಶೇಡಲ್ಲಿ ಸಿಗುತ್ತೆ. ಸೊ ಅದನ್ನ ನೀವು ಬ್ರಾನ್ಸ್ ಆಗಿ ಯೂಸ್ ಮಾಡ್ಬೋದು. ಅದರಲ್ಲಿ ಎರಡೇ ಶೇಡ್ಸ್ ಬರೋದು. ಸೊ ಒಂದನ್ನ ನೀವು ಡಾರ್ಕ್ ಆಗಿರೋದನ್ನ ನೀವು ಓಕ್ಸಾನಿಯೋ ಇರುತ್ತೆ ಅಲ್ಲ, ಅದನ್ನ ನೀವು ಕಾಂಟೂರಿಂಗ್ ಆಗಿ ಯೂಸ್ ಮಾಡ್ಬೋದು. ಅಂಡ್ ಕಾಲ್ಮಿ ಮೇಪಲ್ ಅಂತ ಬರುತ್ತೆ, ಸೊ ಅದನ್ನ ನೀವು ಬ್ರಾನ್ಸಿಂಗ್ಗೆ ಯೂಸ್ ಮಾಡ್ಬೋದು. ಗೈಸ್, ಇದರಲ್ಲಿ ನಮಗೆ ಮ್ಯಾಕ್ ಅವ್ರದ್ದು ಕಾಂಟೂರಿಂಗ್ ಪ್ಯಾಲೆಟ್ ಬೇಕು ಅಂದ್ರೆ ಸೊ ಇಲ್ಲಿ ಪಿಕ್ ಹಾಕ್ತೀನಿ ನೋಡಿ, ಮೇಲೆ ಕಾಣಿಸ್ತಿರೋದೆಲ್ಲ ಹೈಲೈಟಿಂಗ್ ಪೌಡರ್ಸ್, ಕೆಳಗಿರೋದೆಲ್ಲ ಕಾಂಟೋರ್ಸು. ಇದರಲ್ಲಿ 3 ಶೇಡ್, ಲೈಟ್, ಮೀಡಿಯಂ, ಡಾರ್ಕ್, 3 ಸ್ಕಿನ್ ಟೋನ್ ಅವರಿಗೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುವಂತಹ ಕಾಂಟೋರ್ಸ್ ಇದೆ. ಅಲ್ಲಿ ಈ ಮಿಡಲ್ ಒನ್ ಏನಿದೆ ಇದರಲ್ಲಿ ಒಂದು ಸ್ವಲ್ಪ ಆರೆಂಜ್ ಮಿಕ್ಸ್ ಆಗಿದೆ ಗೈಸ್. ಇದು ನಮ್ಮ Indian skin tone, warm under tone ಇರೋರಿಗೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ. ಅಂಡ್ ಈ ಕಡೆ ಇದು ಫುಲ್ ಗ್ರೇ ಕಲರ್ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಬಂದು ಕೂಲ್ ಅಂಡರ್ ಟೋನ್ ಇರೋರಿಗೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುವಂತಹ ಕಾಂಟೋರ್ ಗೈಸ್. ಅಂಡ್ ಡಾರ್ಕ್ ಇರೋರಿಗೆ ಇಲ್ಲಿ ಬ್ರೌನ್ ಶೇಡ್ ಕಾಣಿಸ್ತಾ ಇದೆಯಲ್ಲ, ಇದನ್ನ ಡಾರ್ಕ್, ತುಂಬಾ ಡಾರ್ಕ್ ಇರೋರು ಕಾಂಟೋರಿಂಗ್ ಯೂಸ್ ಮಾಡ್ಬೋದು. ಕಾಂಟೋರ್ ಪ್ಯಾಲೆಟ್ಗೆ ಮ್ಯಾಕ್ ಬ್ರ್ಯಾಂಡ್ ಆಗಿರೋದ್ರಿಂದ ತುಂಬಾ ಕಾಸ್ಟ್ಲಿ, ಕಾಂಟೋರ್ಗೆನೆ ಇಷ್ಟೆಲ್ಲ ದುಡ್ಡು ಖರ್ಚು ಮಾಡುವ ಅಗತ್ಯ ಇಲ್ಲ ಗೈಸ್. ನಾವು ಅಫೋರ್ಡೇಬಲ್ ರೇಂಜ್ ಅಲ್ಲಿ ಕೂಡ ನಿಮಗೆ ಕಾಂಟೋರ್ ಸ್ಟಿಕ್ ಮತ್ತೆ ಪೌಡರ್ನೆಲ್ಲ ತೋರಿಸಿದ್ದೀನಿ, ಅದನ್ನ ನೀವು ಯೂಸ್ ಮಾಡ್ಕೋಬಹುದು. ಅಥವಾ ನೀವೇನಾದ್ರೂ ಪ್ರೊಫೆಷನಲ್ ಮೇಕಪ್ ಆರ್ಟಿಸ್ಟ್ ಆಗಿದ್ರೆ ನಿಮಗೆ ಈ ತರದೊಂದು ಪ್ಯಾಲೆಟ್ ಬೇಕಾಗುತ್ತೆ. ಸೊ ನೋಡಿ, ಆಫರ್ ಎಲ್ಲ ನೋಡಿ ನೀವು ಬೈ ಮಾಡ್ಕೋಬಹುದು. ನೆಕ್ಸ್ಟ್ ಬ್ರಾನ್ಸರ್ಗೆ ಗೈಸ್ ನಾವು ನಾರ್ಸ್ ಅವ್ರದ್ದು ಹುಲಾ ಬ್ರಾನ್ಸರ್ ಬರುತ್ತೆ. ಸೊ ಇದರಲ್ಲಿ ಒಂದು ಸ್ವಲ್ಪ ಶಿಮ್ಮರ್ ಮಿಕ್ಸ್ ಆಗಿರುತ್ತೆ, ಸೊ ಅದನ್ನ ಯೂಸ್ ಮಾಡ್ಬೋದು. ಬಟ್ ಅದೊಂದು ಸ್ವಲ್ಪ ಎಕ್ಸ್ಪೆನ್ಸಿವ್. ಸೊ ನಿಮಗೆ ಅಫೋರ್ಡೆಬಲ್ ರೇಂಜಲ್ಲಿ ಇನ್ನೂ ಕೆಲವೆಲ್ಲ ಬ್ರ್ಯಾಂಡ್ಸ್ ನಾನು ಹೇಳಿ, ಕಡಿಮೆ ಅಫೋರ್ಡೆಬಲ್ ರೇಂಜಲ್ಲಿ ಬೇಕು ಅಂದರೆ ನಿಮಗೆ ಫಿಸಿಷಿಯನ್ ಫಾರ್ಮುಲಾ ಅವ್ರದ್ದು ಇಲ್ಲಿ ಪಿಕ್ಚರ್ ಹಾಕ್ತೀನಿ ನೋಡಿ. ಸೊ ಅವ್ರದ್ದು ತುಂಬ ಚೆನ್ನಾಗಿದೆ, ಅಫೋರ್ಡೆಬಲ್ ರೇಂಜಲ್ಲಿ ಕೂಡ ಇದೆ, ಅದನ್ನು ತಗೋಬೋದು. ಅಥವಾ ವೆಟ್ ಅಂಡ್ ವೈಲ್ಡ್ ಅವ್ರದ್ದೇನೆ ಕೊಲೋರಿಕಾನ್, ಸೊ ಇಲ್ಲಿ ನೀವು ಕೆಳಗೆ ಬರೆದು ತೋರಿಸ್ತೀನಿ, ಈ ಥರ ನೀವು ಆನ್ಲೈನಲ್ಲಿ ಸರ್ಚ್ ಮಾಡ್ಬೋದು. ಸೊ ಅವ್ರದ್ದು ಕೂಡ ಬ್ರಾನ್ಸರ್ ತುಂಬಾ ಚೆನ್ನಾಗಿದೆ, ನೀವು ಯೂಸ್ ಮಾಡ್ಕೋಬಹುದು. ಇದರ ಬ್ರಷಸ್ ನೋಡಿ ಹೀಗಿರುತ್ತೆ. ಕಾಂಟೂರಿಗೆ ನಮಗೆ ಈ ತರ ಆಂಗಲ್ ಬ್ರಷ್ ಬರುತ್ತೆ.
Contour ನಾವು ಜಸ್ಟ್ ಈ ಥರ ಒಂದು ಲೈನ್ ಹಾಕ್ಬಿಟ್ಟು ಈ ಥರ ಬ್ಲೆಂಡ್ ಮಾಡ್ತೀವಲ್ಲ, ಸೊ ನಮಗೆ ಈ ಥರ ಆ್ಯಂಗಲ್ ಶೇಪ್ನಲ್ಲಿ ಸಿಗುತ್ತೆ. ಸೊ ಅದಕ್ಕಾಗಿ ಅದರ ಶೇಪ್ ಕೂಡ ಈ ಥರ ಡಿಫೈನ್ ಆಗಿದೆ, ಜಸ್ಟ್ ಒಂದು ಲೈನ್ನ ಬ್ಲೆಂಡ್ ಮಾಡೋದಕ್ಕೆ ಆಗೋ ಥರ. ಆ್ಯಂಡ್ ನಮಗೆ ಬ್ರೌನ್ಸರ್ಗೆ ಈ ಥರ ಫ್ಲಫಿ ಬ್ರಷ್ ಬರುತ್ತೆ. ಸೊ ನಾವು ನೀಟಾಗಿ ಈ ಚಿಕ್ ಬೋನ್ಗೆ ಈ ಥರ ಎಲ್ಲ ನೀಟಾಗಿ ಬ್ಲೆಂಡ್ ಮಾಡ್ಕೋಬೋದು. ಸೊ ಇದೆರಡು contour ಮತ್ತು ಬ್ರಾನ್ಸರ್ಗೆ ಯೂಸ್ ಮಾಡುವಂಥ ಬ್ರಷಸ್. ಸೊ ಗೈಸ್, ಇದಿಷ್ಟು ಇವತ್ತಿನ ವಿಡಿಯೋ. ನಿಮಗೆಲ್ಲಾನು ಕ್ಲಿಯರ್ ಆಗಿ ಅರ್ಥ ಆಯಿತು ಅನ್ಕೋತೀನಿ. ಅರ್ಥ ಆಗಿಲ್ಲ ಆದ್ರೂ ಏನೋ ಟೆನ್ಷನ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ ಗೈಸ್. ಇದಕ್ಕೋಸ್ಕರ ನೆಕ್ಸ್ಟ್ ಪ್ರಾಕ್ಟಿಕಲ್ ಕ್ಲಾಸಸ್ ಇದ್ದೇ ಇರುತ್ತಲ್ಲ, ಸೊ ಅದರಲ್ಲಿ ನಿಮ್ಮ ಎಲ್ಲ ಡೌಟ್ಸನ್ನು ಕ್ಲಿಯರ್ ಆಗುತ್ತೆ. ನೆಕ್ಸ್ಟ್ ನಾನು ಇದನ್ನೆಲ್ಲದನ್ನು ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸ್ತೀನಿ. ಇದಿಷ್ಟು ಇವತ್ತಿನ ನನ್ನ ವಿಡಿಯೋ. ವಿಡಿಯೋ ಇಷ್ಟದಲ್ಲಿ ಏನು ಮಾಡಬೇಕು? Do like, share and subscribe to my channel, guys. Thanks for watching. Bye.